ನೋಡು, ಅವ್ನಿಗೆ ಕೊಟ್ಟಿಲ್ಲ ನೋಡು. ಇನ್ಸ್ಟಾಗ್ರಾಮ್ದಾಗ ಅಕೌಂಟ್ ಯಾಕೆ ಮಾಡ್ಲಿಲ್ಲ ಅಂದ್ರೆ ಅವಾಗ ಅಂದು ಬಿಡ್ಲೆ ನೀನು.
ಅವ್ನ್ ಸಂಜೆ ಹೊತ್ತು ಮಕ್ಕಕ್ ಬರಲ್ಲ ಬಾ, ಯಾಕೆ ಮಾಡಿ ರಾತ್ರಿ ಹನ್ನೆರಡು ಗಂಟೆ ಆಗ್ಲದು.
ಹ್ಮ್ ಇಬ್ರು ಹಾ ಹನ್ನೆರಡು ಗಂಟೆ ಆಗಲಿ ಒಂದ್ ಗಂಟೆ ಆಗಲಿ ಇಬ್ರು ನಾನೊಂದು ನೀನೊಂದು ಶೇರ್ ಮಾಡ್ಕೊಂಡ್ ಗೇಸಿ ಈ ಚಾಟಿಂಗ್ ಮಾಡಿ ಗೇಸಿ ಕನೆಕ್ಟ್ ಮಾಡ್ಕೊಂಬಂದು ಅವ್ನಿಗೆ ತೋರ್ಸಮ್, ಅವಾಗ ಗೊತ್ತಾತ.
ಹ್ಮ್ ಒಂದ್ ಹುಡುಗಿ ಎಕ್ಸ್ಟ್ರಾ ಐತಲ್ಲ, ಆ ಹುಡುಗಿ ಅವನಿಗೆ ಬಿಡಮ್ಮ, ನೈಸ್ ಇರ್ಲಾರ್ದ ಅವನಿಗೆ ಬಿಡಮ್ಮ, ನೈಸ್ ಇದ್ದಿದ್ದು ನಾವ್ ಹೆಚ್ಚು ಹೊಡ್ದು ಬಿಡಮ್ ರಾತ್ರಿ ಎಲ್ಲ.
ಹ್ಮ್ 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 ಬರೇ ಮೂರ್ ಮಾತಾಡ್ಕೊಂಡ್ ಬರಕತ್ತೇನ್ ಇವಾಗ, ಅವ್ನಿಗೆ ಇನ್ ಎಷ್ಟ ಅವ್ನ ಹೆಂಗಂತಿ?
ಏ ಒಂದ್ ದಿನ ನೋಡಿನಪ್ಪ, ತಲಿ ಮೇಲೆ ಇಟ್ಟು ಮಾತಾಡ್ಕೊಂಡ್ ಬರಕತ್ತೀನಿ.
ಏ ಹಬ್ಬ ತಲೆ ಮೇಲೆ ಇಟ್ಟಿದ್ನ.
ತಲಿ ಮೇಲೆ
ಅಪ್ಪೋ ಶಿವನೇ,
ಒಂದು ತಲಿ ಮೇಲೆ ಒಂದು ಕೊಂಕುಳದಾಗ ಎರಡು ಕೈಯಾಗ ಎರಡು ಕೊಂಕುಳದಾಗ ಹಿಡ್ಕೊಂಡ ಮತ್ತೆ ತಲಿ ಸಣ್ಣಪ್ಪ ಅವತ್ತಿಲಿದ್ದ ಅವನ ಹುಡುಗಿನ ಪಟಾಯಿಸ್ಬೇಕಂತ ಮಾಡೀನಿ ನಾನು ನೋಡಿ.
ಅಪ್ಪೋ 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 ಅಪ್ಪೋ. ಸಂಜೆಕ್ ಹೋಗಿ ಇನ್ಸ್ಟಾಗ್ರಾಮ್ದಾಗ ಯಾಕೆ ಮಾಡಮ್ ಫಸ್ಟ್ ಫಸ್ಟ್ ಅದೇ ಕೆಲಸ.
ರಾತ್ರಿ ಜಲ್ದಿ ನನ್ಗೆ ಓದಕ್ ಬರಲ್ಲ, ನಂದು ನೀನೇ ಮೇಂಟೆನೆನ್ಸ್ ಮಾಡ್ತೀನಿ.
ಹ್ಞೂ ಏ ಮಾಡ್ತೀನಿ, ಎರಡು ಎರಡು ಮೇಂಟೈನ್ ಮಾಡಮ್ಮ. ಅವಂದು ಅವನಿಗೆ ತೋರ್ಸಮ್ಮ, ಅವನಿಗೆ ತೋರ್ಸಮ್ಮ, ಆಮೇಲೆ ತೋರ್ಸಮ್ಮ ಅವನಿಗೆ, ಬಿಡ್ಡದ್ ಬೇಡ.
ಎರಡು ಮಕ್ಸಮ್ಮ ಅವನು ಮಕ್ಷಿ ಹಿಂದಗಡೆ ಅವನು ಪಟಾಯಿಸಿದ ಮೇಲೆ ತೋರ್ಸಮ್ಮ ಅವನಿಗೆ.
ಹ್ಮ್ ಹುಡುಗಿಯರ್ ಹೆಂಗಂದ್ರೆ ನಮಗ್ ಮೆಸೇಜ್ ಮಾಡಿರ್ತಾರಲ್ಲ, ಅವನಿಗೆ ಗುಣ ಮಾಡಂತ ಹೇಳಮ್ಮ ಹಂಗೆ, ಮತ್ ನಾವ್ ಅನುಮಾನ ಬರಬಾರ್ದಲ್ಲ.
ಹ್ಮ್ ಹ್ಮ್ ಹಾ ಅವನಿಗೆ ಡಬಲ್ ಮಾಡ್ಲಿ.
ಹ್ಮ್ ಹ್ಮ್ ಅವಾಗ ಲಾಸ್ಟಿಗೆ ಇವ್ನಿಗೆ ತೋರಿಸಿದಾಗ ಅವಾಗ ಬೇಕಪ್ಪನ ಆಗ್ಲಿ ಇರಾನ ಇರ್ಲಿ, ನಾವೇನ್ ಮಾಡಮ್.
ಹ್ಮ್ ಅವನ ವಿಷಯ ನಮ್ಗೆ ಎದಕ್ ಬೇಕು?
ಹಾ ಆಯ್ತು
ಅವ್ನ ವಿಡಿಯೋ ಮಾಡಕ್ಕೆ ಬರವಲ್ಲ, ಅವನ ವಿಷಯ ನಾವೇನ್ ಮಾಡಮ್?
ಬಾ, ಫಸ್ಟ್ ಮನಿಗೆ ಹೋಗಿ ಯಾಕೆ ಮಾಡಮ್ ಏನ, ಬಿಡೋದ್ ಬೇಡ.
ಹ್ಮ್ ರಾತ್ರಿ ಬಿಡೋದು ಬೇಡ ಅಂದ್ರೆ ಬೇಡ, ಅವನ ಜಲ್ದಿ ಮಗ್ಸ್ಬಿಡಮ್ ಹೆಂಗನ್ ಮಾಡಿ ಬಾರಿ ಹಾಕ್ ಮಾಡ್ಬಿಡಮ್ ಇಬ್ಬರಿಗಿಬ್ಬರು.
ಹ್ಮ್ ಹ್ಮ್ ಅಷ್ಟ್ ಮಾಡ್ಬಿಡಮ್ ತಗ. ಹ್ಮ್ ಹ್ಮ್
ಒಟ್ನಲ್ಲಿ ಹುಡುಗಿನ ಮಾತ್ರ ಪಟಾಯಿಸ್ಬೋದು ಮಾತ್ರ ಪಕ್ಕ. ನಾನು ನೀನು ಏ ಆಯ್ತು.
ನಾನು ಇರಕ ಟೆನ್ಷನ್ ತಗೋಬೇಡ ನೀನು. ನಾ ಹೆಂಗಿದ್ರ ನಾ ಎಷ್ಟು ಗೋಳಾಡಕತ್ತೀನಿ ಗೊತ್ತದಿಲ್ಲ ಅವು.
ಏ ಕರೆವು ನಾನು ಸುಳ್ಳು ಹೇಳ್ಕೊಂತ ತಿರ್ಗಾಡಕತ್ತೀನಿ ನಾನು.
ನನ್ನ ನಾನು ಹುಡುಕ್ಲಾರ್ದ ಇನ್ಸ್ಟಾಗ್ರಾಮ್ ಇಲ್ಲ, ಅದು ಒಂದು ಏನು ಮಾಡ್ತ ನಾಚಿಕೆ ಸ್ವಾಮಿ. ನಾನು ಮತ್ತೆ ಹಿಂಗೆ ಮಾಡಕತ್ತೀನಿ, ಏನು ಮಾಡ.
ನನಗ ಎಲ್ಲಾರು ನಿನಗೆ ಹುಡುಗ್ಯಾರ ಅನ್ನಕತ್ತಿ ಬಿಟ್ರ ನನಗೆ ಗೊತ್ತದ, ನನಗೈತಿ ನಾನು ಸಿಂಗಲ್.
ಹ್ಞೂ ಮತ್ತೆ ನೀನು
ಎಲ್ಲಾರ ಮುಂದೆ ಹುಡುಗ್ಯಾನ ಆ ಅಂತ ಹೇಳ್ಕತ್ತೀನಿ ಗೊತ್ತದೇನು?
ಮತ್ತೆ ನೀ ನೀ ಸ್ಮಾರ್ಟ್ ಆಗಿದ್ದಪ್ಪ, ನಾವು ಸ್ಮಾರ್ಟ್ ಆಗಿ ಗುಣಿಲ್ಲ ಏನಿಲ್ಲ, ಏನು ಮಾಡಮ್.
ಹುಡುಗಿಯರ್ ಇಲ್ಲ ನನಗ ಎಲ್ಲೋ ದಿನ ಹಗಲು ರಾತ್ರಿ ಪುನಃ ಪೌಡ್ರ ಎಲ್ಲ ಬಡ್ಕಂತೀನಿ ಗೊತ್ತದ.
ಸ್ಮಾರ್ಟ್ ಆಗಿದ್ದೆ. ಹ್ಞೂ
ಏ ಅವನಂಗ ಸ್ಮಾರ್ಟ್ ಆಗ್ಯಾರ ನಾನು ನೋಡಿ ಹೊಸ ಹೊಸ ಬಟ್ಟೆ ಹಾಕ್ಯಂದು ಹೊಸ ಹೊಸ ಅಂಗಿ ಹಾಕ್ಯಂದು ಹುಡುಗಿಯರಿಗೆ ರೀಲ್ಸ್ನಾಗ ಫೋಟೋ ಹೊಡೆದು ಕಳ್ಸಮ್ಮ ಚಾಟ್ ಮಾಡೋದು.
ಆಯ್ತು ತಗ. ಹ್ಞೂ ಇವೆಲ್ಲ ಇವೆಲ್ಲ ಚೇಂಜ್ ಮಾಡಿಬಿಡಮ್, ಇವೆಲ್ಲ ಗೆಟಪ್ ಚೇಂಜ್ ಮಾಡಿಬಿಡಮ್.
ಈ ತರ ಇರ್ಬಾರ್ದು ನಾವು ಹುಡುಗಿಯರೇ ಅಲ್ಲ, ಅದ್ರ ಸಲುವಾಗಿ ಬುದ್ಧಿ ಇಲ್ಲಪ್ಪ ನನಗಂತೂ ಬುದ್ಧಿ ಇಲ್ಲ.
ಹುಡುಗಿಯರು ಹಿಂಗಿದ್ರೆ ಹೆಂಗ್ ಬಿಡ್ತಾರೆ, ಅದಕ್ಕೆ ಬಿದ್ದಾರಪ್ಪ ಅವನಿಗೆ. ಚೇಂಜ್ ಮಾಡಮ್, ಬಿಡೋದ್ ಬ್ಯಾಡ ಇವಾಗ. ಆ ಫಾಲೋವಿಂಗ್ ಕಳಿಸಿನಿ,
ಇಲ್ಲೋಡು ಮಸ್ತ್ ಆಳ್ ನೋಡಿ ಇಲ್ಲಿಗೆ.
ಏನು ಮಸ್ತ್ ಇದಾವ ಬಿಡು.
ಈಗ ಒಂದೇ ಹುಡುಗಿ ಆಗತ್ತಲ್ಲ ಐತೆ ಹೊಡಿಬೇಕು ನಾನು.
ಫಾಲೋವಿಂಗ್ ಕಳಿಸಿನಿ ಇವಾಗ, ಅಕ್ಸೆಪ್ಟ್ ಆತದ.
ಹ್ಞೂ
ಅಕ್ಸೆಪ್ಟ್ ಆದ್ಮೇಲೆ ಮೆಲ್ಲಗೆ ಚಾಟಿಂಗ್ ಮಾಡಿ ನೀ ಲವ್ ಮಾಡಿಬಿಡೋದೆ,
ಹ್ಞೂ ನಾನು ನಾನು ಚಾಟ್ ನಾನು ಚಾಟಿಂಗ್ ಮಾಡ್ಬೇಕಪ್ಪ.
ಬಿಡೋದು ಬೇಡ. ನಮ್ಮನ್ನ ಆಗೋದಾಗಲಿ.
ಇವತ್ತು ರಾತ್ರಿ ಹೆಂಗನಾರು ಒಂದು ದಿನ ನಾನು ಸಿಂಗಲ್ ಅಂತ ಗೊತ್ತೇನ?
ಅಯ್ಯ ಆಯ್ ಅಂತ ಬಂತಪ್ಪ ಅಂಜಾಗ.
ಅಮ್ಮ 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 ಪಟಾಯಿಸಿ ಹೆಂಗ ಮಾಡಿ ಪಟಾಯಿಸಿ.
ಈ ಈಗ ಡೈರೆಕ್ಟ್ I love you ಅಂತ ಮೆಸೇಜ್ ಹಾಕ್ಬಿಡ್ತ ನಾನು ಆಗದ ಅಲ್ಲೇ. ಈ ಟೈಪಿಂಗ್ ಮಾಡಕತ್ತದ, ಯಾವ ನಿಂದಂತ ಬಂತದ. ಈಗ ಮತ್ತೆ ಟೈಪಿಂಗ್ ಬರಕತ್ತದ ಪಂಜ. ಈ ಲವ್ ಚಿಹ್ನೆ ಹೇಳಿ.
ಪಟಾಯಿಸಿ, ಹೆಂಗನ ಮಾಡಿ ಪಟಾಯಿಸಿ, ಬಿಡಬೇಡ.
I love you to. ನಾನು ನಿನ್ನ ಎಷ್ಟು ವರ್ಷದಿಂದ ಪ್ರೀತಿ ಮಾಡಕತ್ತೀನಿ ಗೊತ್ತಾ? ಈ ಅಳ ಸಿಂಬಲ್ ಬಂತಪ್ಪ. ಹಾ ಹುಡುಗಿಲೇ ಬಿತ್ತುವ ಬಿತ್ತುವ I love you ಅಂತೆಲ್ಲ ಬಂದ್ಬಿಡ್ತೆ.
ಎಲ್ಲಿ ಬಿದ್ದಾವು? ಎಲ್ಲಿ ಹೋಯ್ತು ಬಿದ್ದ?
ಅಕ್ಕ ಸ್ಟಪ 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 ನೋಡ್ದ ಲವ್ ಚಿಹ್ನೆ ಬ.
ಎಲ್ಲಿ ಎಲ್ಲಿ? ಅಯ್ಯೋ, ಆನ್ಲೈನ್ ಬಿತ್ತಣ.
ಅಕ್ಕ.
Who's running and playing the fundamental? I wanna run away. It's not safe. You're looking for proof, so keep your head up. I'm a killer, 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 bang, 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 bang. Killer, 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 bang, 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 bang. Murder, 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 murder. I'm a killer, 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 bang, bang.